ಕರ್ತನಲ್ಲಿ ಪ್ರೀತಿಯ aasare TV ವೀಕ್ಷಕರೆಲ್ಲರಿಗೂ ಕ್ರಿಸ್ತಿಯ ಉಪದೇಶ ಈ ಕಾರ್ಯಕ್ರಮಕ್ಕೆ ನಿಮ್ಮನ್ನು ಆತ್ಮೀಯವಾಗಿ ಸ್ವಾಗತಿಸ್ತೇವೆ. ಪ್ರೀತಿಯ ವೀಕ್ಷಕರೇ, ಈ ಕಾರ್ಯಕ್ರಮದ ಮೂಲಕವಾಗಿ ನಾವು ಸತ್ಯ ಉಪದೇಶವನ್ನು ನಾವು ತಿಳ್ಕೊಳ್ತಾ ಇದ್ದೇವೆ. ವಾಕ್ಯ ಏನು ಹೇಳ್ತಾ ಇದೆ, ವಾಕ್ಯದ ಅಡಿಯಲ್ಲಿ ನಡೆಯುವಾಗ ದೇವರು ನಮ್ಮ ಸಂಗಡವಿದ್ದು ನಮ್ಮನ್ನು ಆಶೀರ್ವದಿಸಿ ನಡೆಸುವವನೆಂಬುದಾಗಿ ಅನೇಕ ವಿಷಯಗಳಲ್ಲಿ ನಾವು ತಿಳ್ಕೊಳ್ತಾ ಇದ್ದೇವೆ. ಇವತ್ತಿನ ದಿನಮಾನಗಳಲ್ಲಿ ಎಡವು ಬೀಳುವಂಥ ಅನೇಕ ಬೋಧನೆಗಳನ್ನು ಅಥವಾ ದಾರಿ ತಪ್ಪಿಸುವ ಅನೇಕ ಬೋಧನೆಗಳಿರುವಾಗ ವಾಕ್ಯದ ಸರಿಯಾದ ಜ್ಞಾನ ಇರುವುದಾದರೆ, ತಿಳುವಳಿಕೆ ಇರುವುದಾದರೆ ಮಾತ್ರನೇ ನಾವು ಕ್ರಿಸ್ತಿಯ ಮಾರ್ಗದಲ್ಲಿ ನಡೆಯಲಿಕ್ಕೆ ಸಾಧ್ಯವಾಗ್ತದೆ. ಇವತ್ತು ಕೂಡ ಅನೇಕ ವಿಷಯಗಳನ್ನ ನಾವು ಕಲಿತುಕೊಳ್ಳಿಕ್ಕಿದ್ದೇವೆ. ಕಳೆದ ಸಂಚಿಕೆಯಲ್ಲಿ ನಾವು ಪಾಪದ ಕುರಿತಾದಂಥ ಅನೇಕ ವಿಷಯಗಳನ್ನು ಎಚ್ಚರಿಕೆಯಾಗಿ ದೇವಸೇವಕರು ನಮಗೆ ತಿಳಿಸಿದರು. ಇವತ್ತು ಅದೇ ವಿಷಯದಲ್ಲಿ ಮುಂದುವರೆದು ನಾವು ಕಲೀಲಿಕ್ಕಿದ್ದೇವೆ. ನಮ್ಮದಲ್ಲಿ ಹಳೆಂಗಡಿಯಲ್ಲಿ ಸೇವೆ ಮಾಡ್ತಿರುವಂಥ ಹಿರಿಯ ಸೇವಕರಾಗಿರುವಂಥ ಪಾಸ್ಟರ್ I D Prasanna ಅವರಿದ್ದಾರೆ. ಯೇಸು ಕ್ರಿಸ್ತನ ನಾಮದಲ್ಲಿ ಅವರನ್ನು ಈ ಕಾರ್ಯಕ್ರಮಕ್ಕೆ ನಾವು ಸ್ವಾಗತಿಸುವ. Pastor praise Lord. ಪಾಸ್ಟ್ರೇ, ಪಾಪದ ಕುರಿತಾಗಿ ಬಹಳ ಎಚ್ಚರಿಕೆಯಾಗಿ ನೀವು ಕಳೆದ ಸಂಚಿಕೆಯನ್ನು ನೀವು ತಿಳಿಸಿದರೆ, ಯಾಕಂದರೆ ಪಾಪವನ್ನು ಪ್ರೀತಿಸುವವನು ಪಾಪದಿಂದ ಬಿಡುಗಡೆ ಹೊಂದಲಿಕ್ಕೆ ಸಾಧ್ಯವಿಲ್ಲ. ಪಾಪದನ್ನು ದ್ವೇಷಿಸುವುದಾದರೆ ಮಾತ್ರನೇ ಅದರಿಂದ ಜಯ ಬಿಡುಗಡೆ ಹೊಂದಲಿಕ್ಕೆ ಸಾಧ್ಯ. ಅಷ್ಟೇ, ಇನ್ನೂ ಏನೆಲ್ಲ ವಿಷಯ ನಮಗೆ ತಿಳಿಸ್ಕೊಳ್ಳಿಕ್ಕೆ ಬಯಸ್ತೇವೆ?
ಪಾಪ ಅಂತ ಹೇಳುವಾಗ ಬೈಬಲ್ನಲ್ಲಿ ಅನೇಕ ಡೆಫಿನೇಷನ್ಗಳನ್ನು ನಾವು ನೋಡ್ತೇವೆ. ನಾವು ಬೈಬಲ್ ಕಾಲೇಜಲ್ಲಿ ಕಲ್ತಂಥ ಅನೇಕ ಸಂಗತಿಗಳಿದೆ, ಬಟ್ ಅದನ್ನು ನಾನು ಅಷ್ಟು ವಿವರವಾಗಿ ಹೇಳಲಿಕ್ಕೆ ಹೋಗಲ್ಲ. ಬಟ್ ಇವತ್ತು ಪ್ರಾಕ್ಟಿಕಲ್ ಆಗಿ ನಮಗೆ ಏನು ನಮ್ಮ ಜೀವಿತದಲ್ಲಿ ನಾವು ಕಾಣ್ತಾ ಇದ್ದೇವೆ, ಕೇಳ್ತಾ ಇದ್ದೇವೆ, ಜನರು ಎಲ್ಲಿ ಮಿಸ್ಗೈಡ್ ಆಗ್ತಾ ಇದ್ದಾರೆ, ಅವ್ರಿಗೇನಾದರೂ ಒಂದು ಸಹಾಯ ಆಗಲಿ ಅಂಥೇಳಿ ನಾನು ಆ ರೀತಿಯಲ್ಲಿ ಕೆಲವು ವಾಕ್ಯ ಭಾಗಗಳನ್ನು ಆಲೋಚನೆ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಮೊದಲನೇದಾಗಿ ಪಾಪ ಅಂದರೆ ಏನು? ಪಾಪ ಅಂದರೆ ಸಿಂಪಲ್ಲಾಗಿ ದೇವರ ವಾಕ್ಯನ ಕಳೆದ ಸಂಚಿಕೆಯಲ್ಲಿ ನಾವು ನೋಡಿದೆ, ಪಾಪ ಯಾರು ಮಾಡಲ್ಲ, ಯಾರು ಮಾಡ್ತಾರೆ ಅಂಥೇಳಿ. ಪಾಪ ಅಂತ ಹೇಳಿದರೆ ಒಂದು ರೀತಿ ದೇವರ ಆಜ್ಞೆಯನ್ನು ಮೀರುವುದು, ಗುರಿಯನ್ನು ತಪ್ಪುವುದು, ಮಿಸ್ಸಿಂಗ್ the mark ಅಂತ ಹೇಳ್ತಾರೆ. ಗುರಿಯನ್ನು ತಪ್ಪುವುದು, ಆಜ್ಞೆಯನ್ನು ಮೀರುವುದು, ದೇವರ ಮಾತಿಗೆ ಅವಿಧೇಯರಾಗುವುದು, ಮನಸ್ಸಿಗೆ ಬಂದ ಹಾಗೆ ಜೀವಿಸುವುದು, ತನ್ನ ಇಚ್ಛೆಗೆ ಬಂದದ್ದನ್ನು ಮಾಡುವುದು, ಅಂಥದ್ದೇ ಅನೇಕ ವಿಷಯಗಳನ್ನು ನಾವು ನೋಡ್ತೀವಿ. ಇದೆಲ್ಲವೂ ಮನುಷ್ಯ ನೆನೆಸ್ಬೋದು, ನನಗೆ ದೇವರು ಜ್ಞಾನ ಬಲ ಕೊಟ್ಟಿದ್ದಾನೆ, ನಾನು ಮಾಡ್ಬೋದು ಅಂತ. ಮಾಡ್ಬೋದು, ಆದರೆ ಎಲ್ಲದಕ್ಕೂ ದೇವರು ಒಂದು ದಿವಸ ಲೆಕ್ಕ ಕೇಳ್ತಾನೆ. ದೇವರ ಎಣಿಕೆ ಇಲ್ಲದೆ ಒಂದು ಸೆಕೆಂಡು ನಾವು ಜೀವಿಸಲಿಕ್ಕೆ ಸಾಧ್ಯ ಇಲ್ಲ. ದೇವರು ನಮ್ಮ ಮೂಗಿನಲ್ಲಿ ಶ್ವಾಸ ಇಟ್ಟದ್ದು ದೇವರ ಕೃಪೆ. ಹಾಗಾಗಿ ಇರುವಂಥ ಒಂದು ಜೀವನ ನ್ಯಾಯ ತೀರ್ಪಿಗೂ ಗುರಿಯಾಗಿ ನಿತ್ಯ ನರಕಕ್ಕೆ ಹೋಗುವುದಕ್ಕೆ ಆಸ್ಪದ ಆಗಬಾರ್ದು. ಯೇಸು ಕ್ರಿಸ್ತನ ಮೂಲಕ ವಾಕ್ಯದಿಂದ ಆತ್ಮನಿಂದ ನಮಗೆ ಒಂದು ಬಿಡುಗಡೆ ಮಾರ್ಗವನ್ನು ದೇವರು ಕೊಟ್ಟಿದ್ದಾನೆ. ಆ ಮಾರ್ಗವನ್ನು ನಮ್ಮ ಜೀವಿತದಲ್ಲಿ ತಿಳಿದುಕೊಂಡು ನಾವು ಮುಂದೆ ಹೋದರೆ ಖಂಡಿತ ದೇವರು ಸಹಾಯಕನಾಗಿ ನಡೆಸ್ತಾನೆ. ಈ
ನೀವು ಹೇಳುವಾಗೆ ಒಂದು ದೇವರು ನಾವು ಮಾಡೋ ಪ್ರತಿಯೊಂದು ಕಾರ್ಯಕ್ಕೆ ನಾವು ದೇವರ ಮುಂದೆ ಲೆಕ್ಕ ಕೊಡಬೇಕು.
ಲೆಕ್ಕ ಕೊಡಬೇಕು, ಎಲ್ಲದಕ್ಕೂ ಲೆಕ್ಕ ಕೊಡಬೇಕು. ನಾವು ಯೇಸು ಕ್ರಿಸ್ತನನ್ನು ಅಂಗೀಕರಿಸುವುದಕ್ಕಿಂತ ಮುಂಚೆ ಎಂಥ ಪಾಪಿಗಳಾಗಿದ್ದರು, ಎಂಥ ಕೊಲೆಗಡುಕರಾಗಿದ್ದರು, ಎಂಥ ದುಷ್ಟರಾಗಿದ್ದರು, ಎಂಥ ಭಯಂಕರ ವ್ಯಕ್ತಿಗಳು, ಇಡೀ ಪ್ರಪಂಚದಲ್ಲೇ ನಂಬರ್ 1 ದುಷ್ಟರಾಗಿದ್ದರು. ನಾವು ಯೇಸು ಕ್ರಿಸ್ತನ ರಕ್ತದಿಂದ ತೊಳೆಯಲ್ಪಟ್ಟ ಮೇಲೆ ಆ ಒಂದೇ 1% ಐಡೆಂಟಿಟಿಯನ್ನು ದೇವರು ನಮ್ಮ ಬಗ್ಗೆ ಇಟ್ಕೊಳ್ಳಲ್ಲ, ಗುರುತನ್ನು ಇಟ್ಕೊಳ್ಳಲ್ಲ. 100% ನಮ್ಮನ್ನು ವಾಶ್ ಮಾಡಿ ನೀತಿವಂತರನ್ನಾಗಿ ಮಾಡ್ತಾನೆ. ಮಾತ್ರವಲ್ಲ, ದೇವರ ನೇಚರ್ ಹೇಗೆಂದರೆ ನಾವು ಎಂದಿಗೂ ಪಾಪ ಮಾಡಲಿಲ್ಲ ಅನ್ನುವ ಹಾಗೆ ಬ್ರ್ಯಾಂಡ್ ನ್ಯೂ ವ್ಯಕ್ತಿಯಾಗಿ ನಮ್ಮನ್ನು ಇಟ್ಕೊಳ್ತಾರೆ, ನೆನೆಸ್ಕೊಳ್ತಾರೆ, ನಮ್ಮನ್ನು ವ್ಯವಹರಿಸ್ತಾರೆ.
ಅದು ದೇವರ ಶುದ್ಧ ಕೃಪೆ.
ದೇವರ ಶುದ್ಧ ಕೃಪೆ. ಅದನ್ನು ಅಡ್ವಾಂಟೇಜಾಗಿ ತಗೊಂಡು ನಾನು ವಾಶ್ ಆದಮೇಲೇನು ಒಂದು ಕೊಳಚೆಯಲ್ಲಿ ಬಿದ್ದಿರುತ್ತೆ ಒಂದು ಪ್ರಾಣಿ, ಅದನ್ನು ತೆಗೆದು ನೀವು ವಾಶ್ ಮಾಡಿ ಶುದ್ಧ ಮಾಡಿ ನಿಮ್ಮ ಬೆಡ್ರೂಮಲ್ಲಿಯೋ ನಿಮ್ಮ ಮನೆಯಲ್ಲಿ ಇಟ್ಕೊಂಡಿರ್ತೀರ. ಆವಾಗ ನೀವು ಜೀವಿಸುವ ಹಾಗೆ ಅದು ಜೀವಿಸುತ್ತೆ, ಖುಷಿಯಾಗುತ್ತೆ. ಆದರೆ ಅದು ಕೆಸರನ್ನು ನೋಡುವಾಗೆಲ್ಲ ನನಗೊಂದು ಮಿಂದು ಬಂದರೆ ಏನಾಗುತ್ತೆ ಅಂಥೇಳಿ ಹೋಗಿ ಹೋಗಿ ಬಂದರೆ ನಿಮ್ಮ ಮನೆಯಲ್ಲಿ ನೀವು ಸೇರಿಸ್ಕೊಳ್ತೀರಾ?
ಸಾಧ್ಯನೇ?
ಇಲ್ಲ. ನೀವು ಯಾಕೆ ಸೇರಿಸ್ಕೊಂಡ್ರಿ? ನಿಮ್ಮ ಹಾಗೆ ಜೀವಿಸಬೇಕು, ಒಳ್ಳೆ ರೀತಿ ಇರಬೇಕು ಅಂತೇಳಿ. ಅದು ಈಗ ಕೆಸರಲ್ಲಿ ಬೀಳುವ ಪ್ರಾಣಿ ಯಾವುದಂತ ಗೊತ್ತುಂಟು ನಮಗೆ.
ಹಾಂ,
ತಿರುಗಿ ಅದು ಅಲ್ಲಿಗೆ ನಾನು ಹೋಗಬೇಕು, ನಮ್ಮ ಫ್ರೆಂಡ್ಸನ್ನೆಲ್ಲ ನೋಡುವಾಗ ನಮಗೆ ಆಸೆ ಆಗುತ್ತೆ ಅಂತೇಳಿ ಹೋದರೆ ನೀವು ಯಾವಾಗಲೂ ಇಟ್ಕೊಳ್ಳಿಕ್ಕೆ ಸಾಧ್ಯ ಉಂಟಾ? ಇಲ್ಲ. ಮನುಷ್ಯರಾದ ನಾವು ಇಟ್ಕೊಳ್ಳಿಕ್ಕೆ ಸಾಧ್ಯ ಇಲ್ಲ. ದೇವರು ಹೇಗೆ ಇಟ್ಕೊಳ್ತಾರೆ? ದೇವರಿಂದ ಹುಟ್ಟಿದವನು ಪಾಪ ಮಾಡನು, ದೇವರಿಂದ ಹುಟ್ಟಿದವನು ಲೋಕವನ್ನು ಜಯಿಸ್ತಾನೆ, ಸೈತಾನದಿಂದ ಹುಟ್ಟಿದವನು ಮಾತ್ರ ಪಾಪ ಮಾಡುವನಂತೇಳಿ ಯೋಹಾನ ಪತ್ರಿಕೆಯಲ್ಲಿ ನಾವು ವಾಕ್ಯಗಳನ್ನು ನೋಡ್ತೇವೆ.
ಮಾಡಿ
ಮಾತ್ರವಲ್ಲ, ನಾವು ಯೋಹಾನ ಪತ್ರಿಕೆಯಲ್ಲಿ ಇನ್ನೊಂದು ವಾಕ್ಯ ಸಹ 3ನೇ ಅಧ್ಯಾಯದ 4ನೇ ವಚನದಲ್ಲಿ ನಾವು ನೋಡ್ತೇವೆ, ಪಾಪ ಮಾಡುವ ಪ್ರತಿಯೊಬ್ಬನು ಅಧರ್ಮವನ್ನು ಮಾಡುವನಾಗಿದ್ದಾನೆ. ಅಧರ್ಮವನ್ನು ಇಂಗ್ಲೀಷ್ನಲ್ಲಿ ಅದನ್ನು ನಾವು ನೋಡ್ತೇವೆ, ಟ್ರಾನ್ಸ್ಗ್ರೆಷನ್ ಆಫ್ ಲಾ. ಏನಾಗ್ತದೆ? The sin is the transgression of law. ಅಂದರೆ ಅಧರ್ಮವನ್ನು, ಲಾವನ್ನು ಬ್ರೇಕ್ ಮಾಡೋದು. ಇವತ್ತು ನಮಗೆ ನ್ಯಾಯ ಪ್ರಮಾಣದಲ್ಲಿರುವಂಥ ಯಾವ ಶಿಕ್ಷೆ ನಮಗಿಲ್ಲ, ಯಾಕಂದರೆ ಯೇಸು ಕ್ರಿಸ್ತನ ಮೇಲೆ ನಂಬಿಕೆ ಇಟ್ಟು ನಾವು ಕೃಪೆಯಿಂದ ರಕ್ಷಿಸಲ್ಪಟ್ಟಿದ್ದೇವೆ. ಆದ್ದರಿಂದ ನಮ್ಮ ಜೀವಿತದಲ್ಲಿ ನಾವು ಏನು ಮಾಡಬೇಕು? ಆ ಕೃಪೆಗೆ ಅಧೀನರಾಗಿ ವಿಧೇಯರಾಗಿ ಜೀವಿಸಬೇಕು. ಇವತ್ತು ದೇವರಿಂದ ಹುಟ್ಟುವಂಥ ನಾವು ಲೋಕಾನುಸಾರವಾಗಿ ಜೀವಿಸುವುದಕ್ಕೆ ಆಸ್ಪದವಾಗಬಾರದು. ಸೈತಾನಿಂದ ಹುಟ್ಟಿದವನು ಪಾಪ ಮಾಡ್ತಾನೆ, ದೇವರಿಂದ ಹುಟ್ಟಿದವನು ಪಾಪ ಮಾಡಲಾರನು. ಹಾಗಾದರೆ ಅದಕ್ಕಿಂತ ಇನ್ನೂ ಹೆಚ್ಚು ಆರ್ಗ್ಯುಮೆಂಟ್ ಯಾಕೆ ಬೇಕು? ಪಾಪ ಮಾಡೋವನ್ನೆಲ್ಲ ಯಾರಿಂದ ಹುಟ್ಟಿದ್ದಾನೆ?
ಆಯ್ತಾ,
ಸೈತಾನಿಂದ, ಬೈಬಲ್ ಹೇಳುತ್ತೆ. ದೇವರಿಂದ ಹುಟ್ಟಿದವನು ಪಾಪ.
ಮಾಡ್ತೇನೆ.
ಹಾಗಾದರೆ ಬೋಧಿಸೋರು ಹೇಗೆ ಹೇಳೋದು ನೀನು ಪಾಪ ಮಾಡ್ಬೋದು ಅಂತೇಳಿ? ಜನರನ್ನ ತಿರುಗಿ ಐಗುಪ್ತಕ್ಕೂ ಕತ್ತಲೆಗೂ ಬಂಧನಕ್ಕೂ ಶಾಪಕ್ಕೂ ಕಳಿಸುವುದಲ್ವಾ? ಅರಿತು ಅರಿಯದೆ ಕೆಲವೊಮ್ಮೆ ನಮ್ಮ ಬಲಹೀನತೆಯಲ್ಲಿ ಏನಾದರೂ ತಪ್ಪು ಮಾಡಿದರೆ ಖಂಡಿತ ದೇವರು ಕ್ಷಮಿಸ್ತಾನೆ, ಕರುಣಿಸ್ತಾನೆ. But out of repentant heart, ಪಶ್ಚಾತ್ತಾಪದ ಹೃದಯದಲ್ಲಿದ್ದರೆ ಮಾತ್ರ ದೇವರದ್ದು ಕಾರ್ಯ ಮಾಡ್ತಾನೆ. ಹಾಗಾಗಿ ಪಾಪ ಅಂತ ಹೇಳೋದು ನಾವು ಆಜ್ಞೆಯನ್ನು ಮೀರುವುದಾಗಿದೆ, ದೇವರ ವಾಕ್ಯಕ್ಕೆ ನಾವು ಅವಿಧೇಯರಾಗುವಂಥದ್ದಾಗಿರುತ್ತೆ. ನಾವು ಒಂದು ನಿಯಮ ಇದ್ದರೆ ಆ ನಿಯಮವನ್ನು ಮುರಿಯುವಂಥದ್ದಾಗಿದೆ. ನಮ್ಮ ದೇಶ ಈಗ ನಮ್ಮ ಸಂವಿಧಾನ ಒಳ್ಳೆ ಕಾನೂನುಗಳಿದೆ. ಈಗ ಏನು ಹೇಳ್ತಾರೆ ಅಂದರೆ, ಒಳ್ಳೆ ಕಾನೂನನ್ನು ಪಾಲಿಸುವವನಿಗೆ ಯಾರೂ ಫೈನ್ ಹಾಕಲ್ಲ.
ಹಾಂ,
ನಂದು ಹಣ, ನಂದು ಗಾಡಿ, ನಾನು ಇನ್ಸೂರೆನ್ಸ್ ಕಟ್ಟೋದು, ನಾನು ರೋಡ್ ಟ್ಯಾಕ್ಸ್ ಕಟ್ಟಿದ್ದೇನೆ ಅಂತ ಬೇಕಾದಾಗೆ ಹೋಗ್ಬೋದಾ?
ಇಲ್ಲ,
ಇಲ್ಲ. ಈ ಕೃಪೆಯ ಕಾಲದಲ್ಲಿ ಹೋಗ್ಬೋದಲ್ಲ. ಹಾಗೆ ಹೋದರೆ ಎಷ್ಟು ಆಕ್ಸಿಡೆಂಟ್ ಆಗುತ್ತೆ? ಕ್ರಿಸ್ತನಲ್ಲಿ ನಾನಿದ್ದೇನೆ, ನಾನು ಹೇಗೆ ಬೇಕಾದ್ರೆ ಇರ್ಬೋದು, ಕ್ರಿಸ್ತನ್ ನೋಡ್ತಾನೆ ಅಂತ ಹೇಳಿದರೆ ಆಗುತ್ತಾ? ನಾವು ಎಷ್ಟೇ ಇದು ಮಾಡಿದರೂ ನಮಗೆ ಒಂದು ಕಂಟ್ರಿ, ಒಂದು ದೇಶದಲ್ಲಿರುವಾಗ ಲಾ ಅಬೈಡಿಂಗ್ ಸಿಟಿಸನ್ ಅಂತ ಹೇಳಿದ ಮೇಲೆ ನಾವೇನು ಮಾಡಬೇಕು? ಎಲ್ಲ ರೂಲ್ಸನ್ನು ಅದಕ್ಕೆ ತಕ್ಕ ಹಾಗೆ ಸ್ಪೀಡ್ ಲಿಮಿಟ್ ಇರ್ಬೋದು, ಪ್ರತಿಯೊಂದು ವಿಷಯಗಳನ್ನು ನಾವು ಮಾಡಬೇಕು. ಆವಾಗ ಮಾತ್ರ ನಮ್ಮ ಜೀವನ ಒಳ್ಳೆ ರೀತಿಯಲ್ಲಿ ಸಾಗುತ್ತೆ. ಮನಸ್ಸು ಬಂದಾಗ ಎಲ್ಲರೂ ಹಾಗೆ ಓಡಿಸಿದರೆ ಏನಾಗುತ್ತೆ? ಹಾಗಾಗಿ ಅದನ್ನು ನಮ್ಮ ಜೀವಿತದಲ್ಲಿ ನಾವು ತಿಳ್ಕೊಳ್ಬೇಕಾಗ್ತದೆ, ಅದನ್ನು ಅರ್ಥ ಮಾಡ್ಕೊಳ್ಬೇಕು. ಓಕೆ, ಈಗ ಪಾಪ ಎಲ್ಲಿಂದ ಪ್ರಾರಂಭ ಆಯಿತು? ಅದು ಸಹ ಕೆಲವೊಮ್ಮೆ ಅದರ ಬಗ್ಗೆ ಸಹ ಸ್ವಲ್ಪ ತಿಳ್ಕೊಂಡ್ರೆ ಒಳ್ಳೆಯದಂತ ನಾನು ನೆನೆಸ್ತೇನೆ.
ಹೌದು.
ದೇವರಿಗೆ ನೆರಳು ಕೊಡ್ತಿದ್ದಂಥ ಕೆರುಬಿ, ನಾವು ವಾಕ್ಯ ಓದೋದು ಬೇಡ, ಬೇಕಾದ್ರೆ ರೆಫರೆನ್ಸ್ ನೋಟ್ ಮಾಡಿಟ್ಕೊಳ್ಳಿ. ಅದನ್ನು Ezekiel 28ನೇ ಅಧ್ಯಾಯದಲ್ಲಿ ಲೂಸಿಫರ್ನು ದೇವರಿಗೆ ನೆರಳು ಕೊಡುವಂಥ ಕೆರುಬಿಯಾಗಿದ್ದ. ಅವನಿಗೊಂದು ಭಾವನೆ ಬಂತು, ನಾನು ದೇವರಂತೆ ಆದರೆ ಹೇಗೆ ಅಂತ. ಕೆಲವರಿಗೆ ಆಗುತ್ತೆ, ಏದೆನ್ ತೋಟದಲ್ಲಿ ದೇವರು ಯಾಕೆ ಹಾವನ್ನಿಟ್ಟರು ಅಥವಾ ಸೈತಾನನ್ನಿಟ್ಟರು, ಅದು ಇಡಬಾರ್ದಿತ್ತಲ್ಲ ಅಂತ ಕೆಲವರೆಲ್ಲ ಸೂಪರ್ ಸ್ಪಿರಿಚುವಲ್ ಆಗಿ ಯೋಚಿಸುವವರು ಇರ್ತಾರೆ. ಹಾಗಿದ್ದರೆ ನಮಗೆ ಸ್ವರ್ಗನೇ ಸಾಕಿತ್ತಲ್ಲ, ಈ ಲೋಕ ಯಾಕೆ ಬೇಕಿತ್ತು ಅಲ್ವಾ? ಹಾಗೆ ಅವರು ಯೋಚಿಸ್ತಾರೆ. ಒಂದು ರೀತಿ ಅವರು ಯೋಚಿಸೋದು ಒಳ್ಳೆಯ ರೀತಿಯಲ್ಲಿ ಇರ್ಬೋದು, ಅಯ್ಯೋ ಹೀಗಿದ್ದಿದ್ರೆ ಒಳ್ಳೇದಿತ್ತಲ್ಲ ಅಂತ. ಬಟ್ ಇಡೀ ಚರಿತ್ರೆ ನಾವು ಅರ್ಥ ಮಾಡ್ಕೊಳ್ಬೇಕು. ದೇವರಿಗೆ ನೆರಳು ಕೊಡ್ತಿರುವಂಥ ಕೆರುಬಿ, ನಾನು ನೋಡಿ ದೇವರ ಮುಂದೆ ಪಾಪ ಎಷ್ಟು ದೊಡ್ಡದು, ಮೋಸ, ವಂಚನೆ, ಅನೈತಿಕ ಇದು ಏನೂ ಅಲ್ಲ, ಜಸ್ಟ್ ಒಂದು ಭಾವನೆ ಯೋಚಿಸಿದ್ದು, ನಾನು ದೇವರಿಗೆ ಸರಿಸಮಾನನಾಗ್ಬೋದಲ್ಲ ಅಂಥೇಳಿ ಒಂದು ಯೋಚನೆ ಮಾಡಿದ.
ಅದನ್ನು ನಾವು Ezekiel 28ರಲ್ಲಿ ನಾವು ನೋಡ್ತೇವೆ ಆ ಒರಿಜಿನ್. ಆ ನಂತರ ಯೆಶಾಯ 14ನೇ ಅಧ್ಯಾಯಕ್ಕೆ ಬರುವಾಗ ಅವನು ಬೀಳ್ವಿಕೆಯನ್ನು ನಾವು ನೋಡ್ತೇವೆ. ಉದಯ ನಕ್ಷತ್ರವೇ ಹೇಗೆ ನೀನು ಬಿದ್ದೆ ಅಂತ. ಈಗ ಪಾಪದ ಪ್ರಾರಂಭ ನಾನು ಹೇಳ್ತಾ ಇದ್ದೇನೆ. ಈಗ ದೇವರ ಬಗ್ಗೆ ಒಬ್ಬ ವ್ಯಕ್ತಿ ತಪ್ಪು ಪಾಪ ಮಾಡೋದಕ್ಕಿಂತ ಮೊದಲು ಅವನ ಮನಸ್ಸಿನಲ್ಲಿ ಆಲ್ರೆಡಿ ಪಾಪ ಮಾಡಿರ್ತಾನೆ. ಅವನ ಹೃದಯದಲ್ಲಿ ಅದು ಸ್ಟೋರ್ ಹೌಸ್ ಆಗಿರುತ್ತೆ, ಗರ್ಭ ಧರಿಸಿರುತ್ತೆ. ಈಗ ನೋಡಿ, ಒಬ್ಬ ವ್ಯಕ್ತಿ ಕೆಟ್ಟದನ್ನು ಮಾಡಬೇಕಾದ್ರೆ ಸಾವಿರ ಸರ್ತಿ ಅದರ ಯೋಚನೆ ಮಾಡಿದ ಮೇಲೆ ಅಲ್ಲ ಕೆಟ್ಟತನ ಮಾಡೋದು. ಅವನು ಬೇಡದ ವಿಷಯಗಳಲ್ಲಿ ದರೋಡೆ ಇರ್ಬೋದು, ಕೊಲೆ ಇರ್ಬೋದು, ಅನೈತಿಕತೆ ಇರ್ಬೋದು, ಯಾವುದು ವಿಚಾರ ಇರ್ಬೋದು, ದುಷ್ಟ ಕಾರ್ಯಗಳಿರ್ಬೋದು, ಕಳ್ಳತನ, ಮೋಸ, ವಂಚನೆ ಯಾವುದೇ ಆಗಿರಲಿ, ಅವನು ಸಾವಿರ ಸರ್ತಿ ಯೋಚನೆ ಮಾಡಿ ಅದು ಸ್ಟೋರ್ ಹೌಸಿಂದ ಏನಾಗುತ್ತೆ, ಪವರ್ ಹೌಸಿಗೆ ಬರುತ್ತೆ, ಹಾರ್ಟಿಗೆ ಬರುತ್ತೆ. ಅದನ್ನು ಯೋಚಿಸಿ ನಂತರ ಅವನು ಒಂದು ತಪ್ಪು ಮಾಡಲಿಕ್ಕೆ ನೂರಾರು ಸರ್ತಿ ಅವನು ಸ್ಕೆಚ್ ಹಾಕಿರ್ತಾನೆ. ಹಾಗೆ ಪಾಪವು ಹೇಗಾಯಿತು, ಲೂಸಿಫರ್ನ ಮನಸ್ಸಿನಲ್ಲಿ ಹೊಕ್ಕಿತ್ತು, ದೇವರಿಗೆ ಗೊತ್ತಾಯಿತು, ದೇವರಿಗೆ ವಿರುದ್ಧವಾಗಿ ಅವನು ಮಾಡಿದ್ದು. ಕೊನೆಗೆ ಅವನು ಅಲ್ಲಿಂದ ದಬ್ಬಲ್ಪಟ್ಟದನ್ನು ಯೆಶಾಯ 14ನೇ ಅಧ್ಯಾಯದಲ್ಲಿ ನಾವು ನೋಡ್ತೇವೆ. ಕೊನೆಗೆ ಆ ಪಾಪದ ಪರಿಣಾಮ ಏನಾಯಿತು, ಈಗ ಯಾಕಂದರೆ ಇದನ್ನು ನಾನು ಹೇಳಬೇಕಾದ್ರೆ ಸ್ವಲ್ಪ ಹಿನ್ನೆಲೆ ಕೊಟ್ಟರೆ ಒಳ್ಳೆಯದು ಅಂಥೇಳಿ ನಾನು ಅದನ್ನು ಹೇಳ್ತಾ ಇದ್ದೇನೆ. ಈಗ ಪಾಪದ ಪರಿಣಾಮ ಏನಾಗ್ತಾ ಇದೆ ಅಲ್ಲಿ ನಾವು ನೋಡ್ತೇವೆ. ಅವನು ದಬ್ಬಲ್ಪಟ್ಟ ನಂತರ ಕೊನೆಗೆ ಏನಾಯಿತು? ಆದಿಕಾಂಡ 1:1 ನಾವು ನೋಡ್ತೇವೆ. ಆದಿಯಲ್ಲಿ ದೇವರು ಆಕಾಶವನ್ನು ಭೂಮಿಯನ್ನು ಉಂಟು ಮಾಡಿದ.
ಆಕಾಶ
ಎರಡನೇ ವಚನಕ್ಕೆ ಬರುವಾಗ ಏನು ನೋಡ್ತೇವೆ? ಭೂಮಿಯು ಕ್ರಮವಿಲ್ಲದೆಯೂ ಬರಿದಾಗಿತ್ತು.
ಕ್ರಮವಿಲ್ಲದೆ.
ಹಾಗಾದರೆ ಸ್ವಲ್ಪ ಲಾಜಿಕ್ಕಾಗಿ ಯೋಚನೆ ಮಾಡುವವನು, ಬೈಬಲ್ ಓದುವವನು ಹೇಳ್ಬೋದು, ದೇವ್ರು ಮಾಡಿದೇ ಸರಿ ಇಲ್ಲ, ನಮ್ಮದೇನು ಮಹಾ ಅಂತ. ಓಕೆ, ಆದಿಕಾಂಡ 1ರಲ್ಲಿ ಏನು ನೋಡ್ತೇವೆ?
ಹೌದು
ಆದಿಯಲ್ಲಿ ದೇವರು ಆಕಾಶ ಭೂಮಿಯನ್ನು ಉಂಟು ಮಾಡಿದ. ಓಕೆ, ಆಕಾಶ ಭೂಮಿಯನ್ನು ಉಂಟು ಮಾಡಿದ. ನೆಕ್ಸ್ಟ್ ವಚನಕ್ಕೆ ಬರೋ ಭೂಮಿ ಕ್ರಮವಿಲ್ಲದೆ ಬರಿದಾಗಿ ಇತ್ತು. ಹಾಗೆ ದೇವರು ಮಾಡಿದೇ ಸರಿ ಇಲ್ಲ ಅಂಥೇಳಿ ಹೇಳ್ಬೋದಲ್ಲ. ಆರ್ಗ್ಯೂ ಮಾಡೋರಿಗೆ ಎಲ್ಲಿಂದ ಬೇಕಾದ್ರೆ ಮಾಡ್ಬೋದಲ್ವಾ?
ಹೌದು
ಆದರೆ ಹಿನ್ನೆಲೆ ಏನು, ಸತ್ಯ ಏನು? ದೇವರ ಆದಿಯಲ್ಲಿ ಆಕಾಶ ಭೂಮಿಯನ್ನು ಉಂಟು ಮಾಡಿದ ಪರ್ಫೆಕ್ಟಾಗಿತ್ತು. ಅದರ ಮಧ್ಯದಲ್ಲಿ ಲೂಸಿಫರ್ನ ಪಾಪ ಆಯಿತು. ಲೂಸಿಫರ್ನ ಪಾಪ ಆಗಿ ಅವನೇನು ಮಾಡಿದ? Ezekiel 28ರಲ್ಲಿ ಅದರ ಒರಿಜಿನ್ ಆಯಿತು. ಯೆಶಾಯ 14ರಲ್ಲಿ ಅವನ ಬೀಳ್ವಿಕೆ ಆಯಿತು. ಬಿದ್ದಾಗ ಭೂಮಿಯು ಅದರಲ್ಲಿರೋ ಸಮಸ್ತವು ಕಾರ್ಗತ್ತಲಿಂದ ತುಂಬಲ್ಪಟ್ಟಿತ್ತು. ಇಲ್ಲಿ ವಿವರಣೆ ಇಲ್ಲ ಅಷ್ಟೇ, ಘಟನೆ ನಡೆದಿದೆ.
ಹೌದು
ಈಗ ಕೆಲವರು ಹೇಳ್ತಾರೆ ಡೈನೋಸಾರಸ್ಸು 5 ಲಕ್ಷ ವರ್ಷದ್ದು, 10 ಲಕ್ಷ ವರ್ಷದ್ದು, ಈ ಮಣ್ಣಿನ ಪಳವಳಿಕೆ ತೋರಿಸಿ ಹೇಳ್ತಾರೆ. ಈ ಕಬ್ಬಣ ಇಂಥ ಮಣ್ಣದೆಲ್ಲ ಇದು ಸೈಂಟಿಸ್ಟ್ ಎಲ್ಲ, ಇದು ಆರ್ಕಿಯಾಲಜಿಸ್ಟ್ ಹೇಳ್ತಾರೆ ಇಷ್ಟಿಷ್ಟು ವರ್ಷಗಳಾಯಿತು, ಲಕ್ಷಗಟ್ಟಲೆ ವರ್ಷ. ಬೈಬಲ್ ವರ್ಷ ಇರೋದು ಬರೀ 6,000 ವರ್ಷ.
ಇದು ಸತ್ಯ ಅಲ್ಲಪ್ಪ, ನಾವು ನಂಬುದಿಲ್ಲ, ನಾವು ಬೈಬಲನ್ನೇ ನಂಬುದಂತ ಹೇಳಿದರೆ ಸೈನ್ಸ್ ಮುಂದೆ ನಾವು ಹೇಳಲಿಕ್ಕೆ ಆರ್ಗ್ಯೂ ಮಾಡಲಿಕ್ಕಾಗುತ್ತಾ? ಸೈಂಟಿಸ್ಟ್ ಏನು ಹೇಳಿದಾರೋ ಕರೆಕ್ಟ್, ಅದು ಅವ್ರು ಏನು ಹೇಳಿದರೆ ಸತ್ಯನೇ. ಈಗ ಎರಡನೇ ಸಾರಿ ದೇವರು let there be ಅಂದರೆ ಕತ್ತಲೆಯನ್ನು ಬೆಳಕನ್ನು ಉಂಟು ಮಾಡಿದ್ರಲ್ಲ, ಅದೇ ಎರಡನೇ ವಾಕ್ಯದರೆ ಆದಿಸಾಹದ ಮೇಲೆ ಜಲಸಮೂಹದ ಮೇಲೆ ಏನಾಗ್ತಿತ್ತು, ಪವಿತ್ರಾತ್ಮ ಚಲಿಸ್ತಾ ಇತ್ತು.
ಹೌದು
ಮೂರನೇ ವಚನದಿಂದ ಬೈಬಲ್ನ 4000 ವರ್ಷ, ಹೌದು, 4 + 2 6000 ವರ್ಷ. ಆದರೆ ಮೂರನೇ ವಚನಕ್ಕಿಂತ ಮುಂಚೆ ಕೋಟ್ಯಾಂತರ ವರ್ಷ ಇದೆ. ಕೋಟ್ಯಾಂತರ ವರ್ಷ ಎಷ್ಟು ಅಂತ ಯಾರಿಗೂ ಗೊತ್ತಿಲ್ಲ, ಅದು ದೇವರಿಗೆ ಮಾತ್ರ ಗೊತ್ತು. ಆದಿಯಲ್ಲಿ ದೇವರ ಆಕಾಶ ಭೂಮಿಯನ್ನು ಉಂಟು ಮಾಡಿದರು. ಕ್ರಮವಿಲ್ಲದೆ ಬರಿದಾಗಿ ಇರುವಂಥ ಕಾರಣ ಲೂಸಿಫರ್ನ ಪಾಪವು ನಂತರ ಅಲ್ಲಿಂದ ಏನಾಯಿತು, ಅದರ ಕಾರ್ಗತ್ತಲೆ ಇತ್ತು. ಯಾಕಂದರೆ ದೇವರು ಏನು ಮಾಡಿದ್ರು, ತನ್ನ ಆತ್ಮನ ಮೂಲಕ, ಅಲ್ಲಿ ನಾವು ಪರಿಶುದ್ಧ ಆತ್ಮನ ನೋಡ್ತೀವಿ, ಏನಾಗಿದೆ, ಬ್ಯಾಲೆನ್ಸ್ ಆಗಿ ಇಟ್ಕೊಂಡ್ರು. ಇನ್ನೂ ಸೈತಾನನ ಕಾರ್ಯ ಇದಾಗಬಾರ್ದು. ಆದರೆ ಹೇಳುದು, ಏದೇನ್ ತೋಟಕ್ಕೆ ಸೈತಾನ ಎಲ್ಲಿಂದ ಬಂದ, ಆ ಎನಿಮಿಟಿ ಎಲ್ಲಿಂದ ಬಂತು, ವೈರತ್ವ ಎಲ್ಲಿ ಬಂದ ಅಂತ ಹೇಳಿ ಕೆಲವೊಮ್ಮೆ ಆಗ್ತದಲ್ಲ, ದೇವರು ಯಾಕೆ ಅಲ್ಲಿ ಸೈತಾನ ಇಟ್ಟ ಅಂತ ಕೆಲವ್ರು ಕೇಳ್ತಾರಲ್ಲ. ಅದಕ್ಕಾಗಿ ನಾನು ಕೆಲವರಿಗೆ ಈ ರೀತಿ ವಿವರಣೆ ಕೊಟ್ಟು ಹೇಳೋದು. ಅಂದರೆ ಆ ಸೈತಾನನ ಆ ಆವೇಶ ಏನಾಯಿತು, ಬಿದ್ದಂಥ ಕೋಪ ಇದೆಯಲ್ಲ, ಆ ಸಿಟ್ಟಿದ ದೇವರ ಸೃಷ್ಟಿ ಮೇಲೆ ಹೇಗಾದರೂ ತೀರಿಸ್ಕೊಳ್ಬೇಕಂತೇಳಿ ಅವನಿಗೊಂದು ಇದಿದೆ.
ಹೌದು
ಅದಕ್ಕಾಗಿ ಏನು ಮಾಡ್ತಾ ಇದ್ದಾನೆ, ಅವಕಾಶ ಹುಡುಕ್ತಾ ಇದ್ದ. ಅಲ್ಲಿ ಹಾವು ಬಂದದ ಹಾವನ್ನು ಉಪಯೋಗಿಸಿದ್ದಷ್ಟೇ.
ಹೌದು.
ಈಗ ಹಾವುಕ್ಕಿಂತ ಜಾಸ್ತಿ ಮನುಷ್ಯನಲ್ಲೇ ಕಾರ್ಯ ಇರೋದು. ಒಂದು ಹಾವು ಇಬ್ಬರು ಮನುಷ್ಯರನ್ನು ಹಾಳುಗೆಡವಿತ್ತು. ಹೊಸ ಒಡಂಬಡಿಕೆಯಲ್ಲಿ ಒಬ್ಬನಲ್ಲಿ ಇದ್ದಂಥ ದೆವ್ವದ ದಂಡು 2000 ಹಂದಿಗಳನ್ನು ನೀರಿಗೆ ಎಡವಿ ಬಿಡುತ್ತೆ. ಹಾಗಾದರೆ ಹೀಗೆ ಯಾರು ವರ್ಸ್ಟ್?
ಹಾವಿಗಿಂತ ಮನುಷ್ಯರು
ಹಾಂ, ಮನುಷ್ಯ ನೋಡಿ, 2000 ಒಂದು ಹಂದಿನ ಹಿಡಿಬೇಕಾದ್ರೆ 4 ಜನ ಆದರೂ ಬೇಕಾ?
ಹೌದು
ಹಾಗಾದರೆ 10,000 ಜನರ ಒಂದು ಪವರು ಯಾವುದರಲ್ಲಿದೆ? ಒಬ್ಬ ವ್ಯಕ್ತಿಯಲ್ಲಿದೆ. ಅಂದರೆ ಹೇಳೋದು ಈಗ ಹಾವಿನ ಮೂಲಕ ಅಂತ ಹೇಳೋದು, ಈಗ ಹಾವಿನ ಮೂಲಕ ಬಂತು, ಅದರಿಂದ ಹಾವು ಶಪಿಸಲ್ಪಟ್ಟಿದ್ದು, ಅದು ನಿತ್ಯಕ್ಕೂ ಹಾಗೇ ಇರುತ್ತೆ. ದೇವರ ವಿಷಯನ ನಾವು ಯಾವತ್ತೂ ತಿರಸ್ಕಾರ ಮಾಡಲಿಕ್ಕಾಗಲ್ಲ, ಯಾಕಂದರೆ ದೇವರ ಕೋಪಕ್ಕೆ ಗುರಿಯಾಗಿದೆ ಅದು, ಅದರಿಂದ ಅದು ಶಾಪಗ್ರಸ್ತವಾಗಿದೆ.
ಹೌದು.
ಈಗ ಆದಾಮ ಹವರು ಅವರು ತಪ್ಪು ಮಾಡಿದರು, ಅದರ ಪರಿಣಾಮ ಈಗ ಅದರ ಹಿನ್ನೆಲೆ ನಾವು ನೋಡೋದಾದರೆ ಅದರದ್ದೇ ಆದ ಘನಘೋರ ಕಾರ್ಯ ಇತ್ತು. ಅವರು ತೋಟದಿಂದ ಹೊರಗಾಕಲ್ಪಟ್ಟರು. ಅವರು ಹೊರಗಾಕಲ್ಪಟ್ಟದರಿಂದ ಯೇಸು ಕ್ರಿಸ್ತನ್ ಬರಬೇಕಾಗಿ ಬಂತು. ಆ ಏದೇನ್ ತೋಟಕ್ಕೆ ಬರಲಿಕ್ಕೆ ಪ್ರಜ್ವಲಿಸಿದ ಕತ್ತಿಗಳನ್ನು ಅವರಿಟ್ಟಿದ್ದರು. ಯಾರು ಬರ್ತಾರೋ ಅವ್ರ ಮೇಲೆ ಬೀಳ್ತಿತ್ತು, ಅದು ಯೇಸು ಕ್ರಿಸ್ತನ ಮೇಲೆ ಬಿತ್ತು. ಈಗ ನಮಗೆ ತಿರುಗಿ ಆ ಕೃಪೆಯಿಂದ ದೇವರ ಬಳಿಗೆ ಬರಲಿಕ್ಕೆ ನಮಗೆ ಅವಕಾಶ ಆಯಿತು. ಈ ಪ್ರಿಯ ಪತ್ರಿಕೆಯಲ್ಲಿ ಹೇಳುವ ಹಾಗೆ ನಾವು ದೇವರ ಬಳಿಗೆ ಬಂದ ಸಮಕ್ಷಮದಲ್ಲಿ ತಿರುಗಿ ಆ ಸಂಬಂಧವನ್ನು ಪಡ್ಕೊಂಡಿದ್ದೇವೆ. ನಾನು ಅಪರಾಧಿ ಅಂತ ದೇವರ ಬಳಿಗೆ ಬರ್ತಾ ಇಲ್ಲ, ಮನಸ್ಸನ್ನು ಶುದ್ಧೀಕರಿಸಿಕೊಂಡು ನಾನು ದೇವರ ಬಳಿಗೆ ಬರ್ತಾ ಇದ್ದೇನೆ ಅಂತ ಹೇಳಿ ಅನ್ನುತ್ತೆ. ಅಂದರೆ ಪಾಪದ ಬಗ್ಗೆ ಹೇಳ್ತಾ ಹೋದರೆ ಅದರ ವಿವರಣೆಗಳು ಬ್ಯಾಕ್ಗ್ರೌಂಡ್ ಹಾಗೆ ಇದೆ. ಸೊ ಇಲ್ಲಿ ಆ ಬಿದ್ದಂಥ ಲೂಸಿಫರನು ಅವನ ದೂತರು ಏದೇನ್ ತೋಟದಲ್ಲಿ ತನ್ನ ಕೆಲಸವನ್ನು ದೇವರ ಸೃಷ್ಟಿಗೆ ವಿರುದ್ಧವಾಗಿ ಮಾಡಿದರು. ಅವರು ಮಾಡಿದಂಥ ಕಾರ್ಯಗಳನ್ನು ಅಲ್ಲಿ ನಾವು ನೋಡುವಾಗ ಅಲ್ಲಿ ನಾವು ನೋಡ್ತೇವೆ ಯಾವ ರೀತಿಯಲ್ಲಿ ಸೈತಾನ ವಂಚಿಸ್ತಾ ಇದ್ದಾನೆ. ಭಾಳ ಸ್ವೀಟ್, ಪಾಪ ಇದೆಯಲ್ಲ, ಭಾಳ ಸ್ವೀಟಾಗಿ ಕೆಲಸ ಮಾಡುತ್ತೆ. ಈಗ ಒಬ್ಬ ವ್ಯಕ್ತಿ ಕುಡಿಕತನಕ್ಕೆ ಬಲಿಯಾಗುವಾಗ ಪ್ರಾರಂಭದಲ್ಲಿ ಭಾಳ ಚಂದದಲ್ಲಿ ಏನಾಗೋದಿಲ್ಲ ಅಂತ ಕುಡಿತಾನೆ. ಕೊನೆಗೆ ಅವನ ಮನೆ ಕುಟುಂಬ ಎಲ್ಲ ಬೀದಿಗೆ ಬಂದರು, ಅವನ ಆರೋಗ್ಯ ಕಳ್ಕೊಂಡೋದ್ರು ಅವನಿಗೆ ಚಿಂತೆ ಇಲ್ಲ. ಹೆಂಡತಿ ಮಕ್ಕಳನ್ನು ಮನೆ ಮಠ ಎಲ್ಲ ಬಿಟ್ಟೇನು, ಕುಡಿಕತನ ಬಿಡುವುದಿಲ್ಲ. ಅದೇ ಡ್ರಗ್ಸ್ ಅಡಿಕ್ಷನಿಗೆಲ್ಲ ಬಲಿಯಾಗ್ತಾರೆ ನೋಡಿ, ಅವರು ಜೀವಕ್ಕಿಂತ ಹೆಚ್ಚಾಗಿ ಅದನ್ನು ಪ್ರೀತಿಸಿ.
ಹೌದು.
ಯಾವುದಿದು? ಲೋಕದ ಅಧಿಪತಿ ಆಗಿರೋ ಸೈತಾನನ ದುಷ್ಟ ಕಾರ್ಯ.
ಅಂದರೆ ಪಾಪ ಪ್ರವೇಶಿಸುವಾಗ ಅವನನ್ನು ನಯವಾಗಿ ಪ್ರವೇಶಿಸ್ತದೆ.
ಹ್ಞೂ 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 ಯಾರಿಗೆ ಗೊತ್ತಾಗೋದಿಲ್ಲ, ಯಾರಿಗೆ ಗೊತ್ತಾಗಲ್ಲ. ಭಾಳ ಸಾಫ್ಟಾಗಿ ಭಾಳ ರೀತಿಯಾದಂಥ ಇದರಿಂದ ಅದೇನಾಗುತ್ತೆ, ಅವನನ್ನು ಮರಳುಗೊಳಿಸುತ್ತೆ. ನಾವು ಯಾಕೋಬ ಪತ್ರಿಕೆ 1ನೇ ಅಧ್ಯಾಯ, ಯಾಕೋಬ 1ನೇ ಅಧ್ಯಾಯ 14ನೇ ವಚನದಿಂದ, ಆದರೆ ಪ್ರತಿಯೊಬ್ಬನು ತನ್ನಲ್ಲಿರುವ ಆಶಾಪಾಶದಿಂದ ಎಳೆಯಲ್ಪಟ್ಟು ಮರಳುಗೊಂಡವನಾಗಿ ಪ್ರೇರೇಪಿಸಲ್ಪಡುತ್ತಾನೆ. ಆಮೇಲೆ ಆಶೆಯು ಬಸರಾಗಿ ಪಾಪವನ್ನು ಹೆರುತ್ತದೆ, ಪಾಪವು ತುಂಬ ಬೆಳೆದು ಮರಣವನ್ನು ಹಡೆಯುತ್ತದೆ. ಈಗ ಚರಿತ್ರೆಯಲ್ಲಿ ಆದದ್ದು ನಡೆದದ್ದು ಅದೇ, ಇವತ್ತಿಗೂ ನಡೀತಾ ಇರೋದು ಅದೇ. ಈಗ ಏನಾಗುತ್ತೆ, ಪಾಪದ ವಿಷಯದಲ್ಲಿ ಏನಾಗುತ್ತೆ, ಮೃದು ಧೋರಣೆ ತಾಳಿ ಕೊನೆಗೆ ಏನಾಗುತ್ತೆ, ಅದರಿಂದ ಆಶೆಯು ಬಸರಾಗಿ ಪಾಪವನ್ನು ಹೇರುತ್ತದೆ, ಪಾಪವು ತುಂಬ ಬೆಳೆದು ಮರಣವನ್ನು, ಕೊನೆಗೆ ಅವನು ಸಾಯುವ ಪರಿಸ್ಥಿತಿ. ಇವತ್ತು ಮಾದಕ ವಸ್ತುಗಳನ್ನು, ಆಲ್ಕೋಹಾಲಿಕ್, ಡ್ರಗ್ಗು ಇತ್ಯಾದಿಗಳನ್ನು ಸೇವಿಸೋರ ಜೀವಿತದಲ್ಲಿ ಏನಿದೆ, ಇವತ್ತು ಸಿಗರೆಟ್ ಪ್ಯಾಕಲ್ಲಾಗಲಿ ಕುಡ್ಕತ ಇದರ ಇಂಜ್ಯೂರಿಯಸ್ ಟು ಹೆಲ್ತ್ ಅಂತೇಳಿ ಇರುತ್ತೆ. ಆದರೂ ಸಹ ಜನರಿಗೆ ಅದೇ ಬೇಕು. ಅಂದರೆ ತಾವು ಸಾಯ್ತೇವೆ, ತಮ್ಮ ಹೆಲ್ತ್ ಹಾಳಾಗುತ್ತೆ ಅಂತ ಗೊತ್ತಿದ್ದರೂ ಅವುಗಳಿಗೆ ಅಡಿಕ್ಟ್ ಆಗುವಂಥ ಒಂದು ಸೈತಾನನ ಟ್ರಿಕ್ಸ್ ಅದು. ಹಾಗಾಗಿ ನಾವು ಈ ವಿಷಯದಲ್ಲಿ ಭಾಳ ಎಚ್ಚೆತ್ತುಕೊಂಡು ದೇವರ ಸಮ್ಮುಖದಲ್ಲಿ ನಾವು ಆ ಒಂದು ಆತ್ಮಿಕ ಅನುಭವವನ್ನು ಕರ್ತನ ಮುಂದೆ ಇಟ್ಟುಕೊಂಡು ದೇವರ ಬಲದಲ್ಲಿ ಜೀವಿಸುವುದಕ್ಕೆ ಮನಸ್ಸು ಮಾಡಿದರೆ ಮಾತ್ರ ಇದನ್ನು ತಪ್ಪಿಸಿಕೊಳ್ಳಿಕ್ಕೆ ಸಾಧ್ಯ. ಇದು ನಮ್ಮ ಬಲದಿಂದ, ಜ್ಞಾನದಿಂದ ಇದರಿಂದ ನಾವು ತಪ್ಪಿಸಿಕೊಳ್ಳಿಕ್ಕೆ ಆಗುವುದಿಲ್ಲ. ಈಗ ಏದೇನ್ ತೋಟದಲ್ಲಿ ನಾವು ನೋಡ್ತೇವೆ, ಸಾವಿರಾರು ವರ್ಷಗಳು, ಲಕ್ಷಾಂತರ ವರ್ಷಗಳಾಗಿರ್ಬೋದು. ಇವತ್ತೇನು ಸೈನ್ಸ್ ಹೇಳ್ತಾ ಅದು ನಿಜನೇ. ಬಟ್ 3ನೇ ವಚನದಿಂದ ನಾವು ಬೈಬಲ್ನ ವರ್ಷಗಳನ್ನು ನಾವು ನೋಡ್ತೇವೆ. 1 ಮತ್ತು 2ನೇ ವಚನದ ಮಧ್ಯದಲ್ಲಿ ಕೋಟ್ಯಾಂತರ ವರ್ಷದ ಗ್ಯಾಪ್ ಇದೆ. ಅದು ಎಷ್ಟು ನಡೆದಿದೆ ದೇವರಿಗೆ ಮಾತ್ರ ಗೊತ್ತು. ಈಗ ಇದರ ಮಧ್ಯದಲ್ಲಿ ಬೈಬಲ್ ವರ್ಷದಲ್ಲಿರುವಂಥ ಇವತ್ತು ಕೆಲವು ಪಳವಳಿಕೆಗಳು, ಕೆಲವು ಪ್ರಾಣಿಗಳ ವಿಷಯದಲ್ಲಿ ನಾವು ನೋಡ್ತೀವಿ. ಹಾಗಾಗಿ ಬೈಬಲ್ಲು ಎಷ್ಟು ಸತ್ಯ ಇದೆ ಅನ್ನೋದು ಅದರಲ್ಲೇ ಗೊತ್ತಾಗುತ್ತೆ. ಈಗ ತಂದೆಯಾದ ದೇವರು ಏನು ಮಾಡ್ತಿದ್ದಾರೆ ಅಂದರೆ, ಅಲ್ಲಿ ಯೇಸು ಸ್ವಾಮಿಯ ಸಾನ್ನಿಧ್ಯ ಉಂಟು ಲೋಕ ಸೃಷ್ಟಿಯಾಗುವಾಗ.
ಎಲ್ಲವನ್ನು ಉಂಟು ಮಾಡಿದನು ಅಂತೇಳಿ ಬರಿತಾ ಇಲ್ಲ, ಎಲ್ಲವನ್ನು ಉಂಟಾಗಲಿ ಅಂತ ಹೇಳ್ತಿದ್ದೆ. ಉಂಟಾಗಲಿ, let there be, let there be. ಉಂಟು ಮಾಡಿದ ಮನುಷ್ಯನನ್ನು ಮಾತ್ರ, ಮನುಷ್ಯನನ್ನು ಮಾತ್ರ. ಆ ಮನುಷ್ಯನನ್ನೇ ಅವನೇನು ಮಾಡಿದ? ಹಾಳುಗೆಡವಿದ, ಅವನನ್ನು ಬರ್ಬಾದ್ ಮಾಡಿಬಿಟ್ಟ. ಕೊನೆಗೆ ದೇವರ ಕೋಪಕ್ಕೆ ಶಾಪಕ್ಕೆ ಒಳಗಾಗುವ ಹಾಗೆ ಮಾಡಿದ. ಇವತ್ತಿಗೂ ಪಾಪ ಪರವಾಗಿಲ್ಲ, ತೊಂದರೆ ಇಲ್ಲ ಅಂತ ಹೇಳೋರಿಗೂ ಇದೇ ಗತಿ ಆಗೋದು. ದೇವರ ಕೃಪೆಯಿಂದ ಅವರು ತಳ್ಳಲ್ಪಡ್ತಾರೆ, ದೇವರ ಕೋಪಕ್ಕೂ ಅವರು ಗುರಿಯಾಗ್ತಾರೆ. ಇವತ್ತು ಯೇಸು ಕ್ರಿಸ್ತನು ತಲೆಯಾಗಿದ್ದಾನೆ, ಸಭೆಯು ಶರೀರ ಆಗಿದೆ. ಪಾಸ್ಟ್ರು ಯಾರು ಅದಕ್ಕೆ? ಪವಿತ್ರಾತ್ಮ. ಯಾಕಂದರೆ ಪಾಸ್ಟ್ರು ರೆಕಮೆಂಡಲ್ಲಿ ಅಲ್ಲಿ ಇರೋದಿಲ್ಲ. ಯಾರು ನಾವು ಪವಿತ್ರಾತ್ಮನಿಗೆ ವಿಧೇಯರಾಗಿರ್ತೇವೋ ಅವರು ಮಾತ್ರ ಕ್ರಿಸ್ತನ ಶರೀರ ಎಂಬ ಸಭೆಗೆ ಅಂಗಗಳಾಗಿರ್ತಾರೆ. ಸ್ವಾಮಿ ಸ್ವಾಮಿ ಅನ್ನೋರು ದೇವರಾಜ್ಯಕ್ಕೆ ಹೋಗುವುದಿಲ್ಲ.
ಸೇರು
ಹಾಗಾಗಿ ಈ ಒಂದು ಆತ್ಮಿಕ ನಿಯಮವನ್ನು ನಮ್ಮ ಜೀವಿತದಲ್ಲಿ ಅಳವಡಿಸಿಕೊಂಡು ಹೋದರೆ ಖಂಡಿತ ದೇವರ ಕೃಪೆ, ದೇವರ ಸಹಾಯ ನಮಗಿರುತ್ತೆ. ಹಾಗಾಗಿ ಇದು ಪಾಪ ಲೋಕದ ವಿಷಯಗಳು ಬೆಳೆಯುತ್ತಾ ಬೆಳೆಯುತ್ತಾ ಏನಾಗುತ್ತೆ, ಅನೇಕ ಅನಾಹುತಗಳಿಗೆ ಕಾರಣ ಆಗುತ್ತೆ. ಈಗ ಏದೇನು ತೋಟದ ಅನುಭವಕ್ಕೆ ಬರೋದಾದರೆ ಅಲ್ಲಿ ನಾವು ನೋಡ್ತೇವೆ ಸೈತಾನನು ಯಾವ ರೀತಿ, ನಾವು ಮೂರನೇ ಅಧ್ಯಾಯಕ್ಕೆ ಬರೋದಾದರೆ ಯಾವ ರೀತಿಯ ಟ್ರಿಕ್ಸನ್ನು ಅವನು ಉಪಯೋಗಿಸ್ತಾನೆ. ಆದಿಕಾಂಡ ಮೂರನೇ ಅಧ್ಯಾಯಕ್ಕೆ ಇವತ್ತು ಪಾಪದ ಬಗ್ಗೆನೂ ಒಂಥರ ಮೃದು ಧೋರಣೆ ಅಥವಾ ತೊಂದರೆ ಇಲ್ಲ ಅಂತ ಹೇಳೋರಿಗೆ
ಎಚ್ಚರಿಕೆ.
ಇಲ್ಲಿ ಒಂದು ಪಾಠ ಇದೆ. ಮೂರನೇ ಅಧ್ಯಾಯ 1-6 ವಚನ ಓದೋಣ.
ಯೆಹೋವ ದೇವರು ಉಂಟು ಮಾಡಿದ ಎಲ್ಲ ಭೂಜಂತುಗಳಲ್ಲಿ ಸರ್ಪವು ಯುಕ್ತಿಯುಳ್ಳದ್ದಾಗಿತ್ತು. ಅದು ಸ್ತ್ರೀಯ ಬಳಿಗೆ ಬಂದು, ಏನವ್ವ, ತೋಟದಲ್ಲಿರುವ ಯಾವ ಮರದ ಹಣ್ಣನ್ನು ನೀವು ತಿನ್ನಬಾರದೆಂದು ದೇವರು ಅಪ್ಪಣೆ ಕೊಟ್ಟಿರುವುದು ನಿಜವೋ ಎಂದು ಕೇಳಲು, ಸ್ತ್ರೀಯು, ತೋಟದಲ್ಲಿರುವ ಮರಗಳ ಹಣ್ಣುಗಳನ್ನು ನಾವು ತಿನ್ನಬಹುದು, ಆದರೆ ತೋಟದ ಮಧ್ಯದಲ್ಲಿರುವ ಈ ಮರದ ಫಲದ ವಿಷಯವಾಗಿ ಇದನ್ನು ತಿನ್ನಲು ಕೂಡದು, ಮುಟ್ಟಲು ಕೂಡದು, ತಿಂದರೆ ಸಾಯುವಿರಿ ಎಂದು ದೇವರು ಹೇಳಿದ್ದಾನೆ ಅಂದನು. ಆಗ ಸರ್ಪವು ಸ್ತ್ರೀಗೆ, ನೀವು ಹೇಗೂ ಸಾಯುವುದಿಲ್ಲ, ನೀವು ಇದರ ಹಣ್ಣನ್ನು ತಿಂದಾಗಲೇ ನಿಮ್ಮ ಕಣ್ಣುಗಳು ತೆರೆಯುವವು, ನೀವು ದೇವರಂತೆ ಆಗಿ ಒಳ್ಳೆಯದರ ಕೆಟ್ಟದರ ಭೇದವನ್ನು ಅರಿತವರಾಗುವಿರಿ, ಇದು ದೇವರಿಗೆ ಚೆನ್ನಾಗಿ ಗೊತ್ತುಂಟು ಅಂದಿತು. ಆಗ ಸ್ತ್ರೀಯು ಆ ಮರದ ಹಣ್ಣನ್ನು ತಿನ್ನುವುದಕ್ಕೆ ಉತ್ತಮವಾಗಿಯೂ ನೋಡುವುದಕ್ಕೆ ರಮ್ಯವಾಗಿಯೂ ಜ್ಞಾನೋದಯಕ್ಕೆ ಅಪೇಕ್ಷಿಸತಕ್ಕದಾಗಿಯೂ ಇದೆ ಎಂದು ತಿಳಿದು ಅದನ್ನು ತೆಗೆದುಕೊಂಡು ತಿಂದಳು. ಸಂಗಡ ಇದ್ದ ಗಂಡನಿಗೂ ಕೊಡಲು ಅವನೂ ತಿಂದನು. ಕೂಡಲೇ ಅವರಿಬ್ಬರ ಕಣ್ಣುಗಳು ತೆರೆದವು, ತಾವು ಬೆತ್ತಲೆ ಆಗಿದ್ದೇವೆಂದು ತಿಳಿದು ಅಂಜೂರದ ಎಲೆಗಳನ್ನು ಹೊಲಿದು ಉಟ್ಟುಕೊಂಡರು.
ಈಗ ಇದರಲ್ಲಿ ಒಂದು ಗಂಟೆ ಪ್ರಸಂಗ ಥರನೂ ಮಾಡ್ಬೋದು. ಅಂದರೆ ಹೇಳೋದು ಯಾವ ರೀತಿ ಸೈತಾನ ಶೋಧಿಸ್ತಾನೆ, ಯಾವ ರೀತಿ ಬರ್ತಾನೆ, ಆಮೇಲೆ ದೇವರ ವಾಕ್ಯವನ್ನೇ ಹಿಡಿದು ಅಲ್ಲಿ ಮಾತಾಡ್ತಾನೆ, ಅಲ್ಲಿ ಸ್ವಲ್ಪ ಆಲ್ಟ್ರ್ ಮಾಡ್ತಾನೆ.
ಹೌದು,
ಆವಾಗ ಇವ್ರಿಗೂ ಸಹ ಅದೇ ರೀತಿಯಾದಂಥ ಒಂದು ಭಾವನೆಗಳು ಬರುತ್ತೆ. ಕೊನೆಗೆ ಇದಾಗ್ತದೆ. ಕೊನೆಗೆ ತಿಂದ ಕೂಡಲೇ ಅವರಿಗೆ ಫಸ್ಟ್ ಆಗಿದೇನು? ಬೆತ್ತಲೆತನ. ಬೆತ್ತಲೆತನ ಗೊತ್ತಾಯಿತು. ಹಾಗಾಗಿ ಇವತ್ತು ದೇವರು ಕೊಟ್ಟ ಮಹಿಮೆಯ ವಸ್ತ್ರಗಳಿದೆಯಲ್ಲ, ರಕ್ಷಣೆಯ ವಸ್ತ್ರ, ಪಾಪದ ಜೀವಿತಕ್ಕೆ ಹೋದಾಗ ಆ ವಸ್ತ್ರ ತೆಗೆಯಲ್ಪಡುತ್ತೆ, ವಸ್ತ್ರಗಳು ಕೊಡಲ್ಪಡುವುದಿಲ್ಲ. ಹಾಗಾಗಿ ಅದೇನಾಗುತ್ತೆ, ಇನ್ನೂ ಹೆಚ್ಚಿನ ಲೋಕದ ಜೀವಿತಕ್ಕೆ, ಪಾಪದ ಜೀವಿತಕ್ಕೆ ಅದು ಅವಕಾಶ ಆಗುತ್ತೆ. ರೋಮ 5:12 ನಾವು ನೋಡ್ತೇವೆ, ಒಬ್ಬ ಮನುಷ್ಯನಿಂದಲೇ ಪಾಪವು, ಪಾಪದಿಂದ ಮರಣವು ಲೋಕದೊಳಗೆ ಸೇರಿದವು, ಎಲ್ಲರೂ ಪಾಪ ಮಾಡಿದರಿಂದ ಮರಣವು ಹೀಗೆ ಎಲ್ಲರಲ್ಲಿಯೂ ವ್ಯಾಪಿಸಿತು. ಒಬ್ಬನಿಂದಾಗಿ ಏನಾಯಿತು? ಆ ಪಾಪವು ಅವರ ಮನುಷ್ಯ ಕುಲವನ್ನು ಎಂಟರಾಯಿತು. ಇದರಿಂದಾಗಿ ಇಡೀ ಮನುಷ್ಯ ಕುಲವು ಶಾಪಕ್ಕೆ ಒಳಗಾಯಿತು. ಮೇ ಬಿ ನಮ್ಮ ಗ್ರೂಪಲ್ಲಿ ಒಬ್ಬ ಇದ್ದರೆ ಇಡೀ ಮನೆಗೆ ದೇವರ ಕೋಪ ಬರಲಿಕ್ಕೆ ಸಾಧ್ಯತೆಗಳು ಇರುತ್ತೆ. ಆದ್ದರಿಂದ ಆ ವಿಷಯದಲ್ಲಿ ನಾವು ಎಚ್ಚೆತ್ತುಕೊಳ್ಬೇಕು. ಈಗ ಇಲ್ಲಿ ಓದಿದಂಥ ವಾಕ್ಯ ಭಾಗದಲ್ಲಿ ನಾವು ನೋಡೋದಾದರೆ ಒಂದು ಏನು ನೋಡ್ತೇವೆ ಅಂದರೆ, ಮೊದಲನೇದಾಗಿ ದೇವರಿಗೆ ವಿರುದ್ಧವಾಗಿ ಮಾತಾಡುವುದನ್ನು ಅವರು ಕೇಳಿದರು. ಯಾರು? ಆದಾಮ ಹವ್ವಳು ಕೇಳಿದಳು. ಅದು ಇಬ್ಬರು ಸಾನ್ನಿಧ್ಯ ಅಲ್ಲಿ ನಾವು ನೋಡ್ತೇವೆ ದೇವರಿಗೆ ವಿರುದ್ಧವಾಗಿ. ಹಾಗಾಗಿ ನಾವು ವಾಕ್ಯ ಪ್ರಸಂಗ ಕೇಳುವಾಗ ವಾಕ್ಯಕ್ಕೆ ವಿರೋಧವಾದಂಥ ಸಂಗತಿಗಳನ್ನು ಕೇಳುವಾಗಲೇ ನಿಲ್ಲಿಸಬೇಕು. ಹೇ ಪರವಾಗಿಲ್ಲ, ಈ ಮೀಟಿಂಗು ಆ ಮೀಟಿಂಗ್, ಅವ್ರ ಬೋಧನೆ ಇವ್ರ ಬೋಧನೆ, ಅವ್ರಿಗೆ ಹೇಳ್ತಾರೆ ಇವ್ರಿಗೆ ಕೇಳುವಾಗಲೇ, ಯಾಕಂದರೆ ಕೇಳುವುದರ ಮೂಲಕ ಒಳಗೆ ಕೆಲಸ ಆಗತ್ತೆ, ಅನೇಕ ಅನಾಹುತಗಳಿಗೆ ಆಗುತ್ತೆ.
ನಮಗೆ
ಹಾಗಾಗಿ ನಮಗೆ ಕೆಲವರು ಹೇಳ್ತಾರೆ ಎಲ್ಲ ನೋಡೋಣ, ಟ್ರೈ ಮಾಡೋಣ, ಮತ್ತೆ ನಂಬದಿದ್ದರೆ ಸಾಕಂತ ಹೇಳಿ ಎಷ್ಟೋ ಜನ ಗುಂಡಿ ಬಿದ್ದವರಿದ್ದಾರೆ.
ಬಿದ್ದ
ನಾನು ಕಣ್ಣಾರೆ ಕಂಡಿದ್ದೇನೆ, ಎಷ್ಟೋ ವಿಶ್ವಾಸಿಗಳು ಬಲಿಯಾಗಿದ್ದಾರೆ. ಹಾಗಾಗಿ ನಾವು ಯಾವುದನ್ನು ಕೇಳಬೇಕು ಅದನ್ನೇ ಕೇಳಬೇಕು, ಕೇಳಬಾರ್ದನ್ನು ಕೇಳಬಾರ್ದು. ಇವರು ಕೇಳದಿದ್ದಿದ್ರೆ ಇಂಥದ್ದೊಂದು ಘಟನೆ ನಡೀತಿರಲಿಲ್ಲ.
ಇಲ್ಲಿ
ಹಾಗಾಗಿ ಏನು ಮಾಡಬೇಕಂದ್ರೆ ದೇವರ ವಾಕ್ಯಕ್ಕೆ ವಿರುದ್ಧವಾದ ಯಾವುದೇ ವಾಕ್ಯ ಇರಲಿ, ಸಂದೇಶಗಳಾಗಲಿ, ಉಪದೇಶಗಳಾಗಲಿ ಕೇಳುವುದಿಲ್ಲ ಅಂಥೇಳಿ ತೀರ್ಮಾನ ಮಾಡಬೇಕು.
ಕೇಳುವುದು
ಅದು ಮೊಬೈಲ್ ಆಗಿರ್ಬೋದು, ಇಂಟರ್ನೆಟ್ ಆಗಿರ್ಬೋದು, TV ಆಗಿರ್ಬೋದು, ನೇರ ಪ್ರಸಂಗವೇ ಆಗಿರ್ಬೋದು, ನಾವು ಅಲ್ಲಿಗೆ ನಿಲ್ಲಿಸಿಬಿಡ್ಬೇಕು. ನಾನು ಎಲ್ಲಿ ಹೋದರೂ ವಾಕ್ಯಕ್ಕೆ ವಿರೋಧವಾದ ಅಂದರೆ ನಾನು ಅಲ್ಲಿ ಕುತ್ಕೊಳ್ಳೋದೇ ಇಲ್ಲ. ನನಗೆ ಇಷ್ಟ ಇಲ್ಲ ಅಂದರೆ ಎದ್ದು ಹೋಗ್ಬಿಡ್ತೇನೆ. ಯಾಕಂದರೆ ವಾಕ್ಯಕ್ಕೆ ದೂಷಣೆ ಮಾಡುವಂಥದ್ದು ನಮಗೆ ಕೇಳುವ ಅಗತ್ಯ ಇಲ್ಲ. ಯಾಕೆ ಸುಮ್ಮನೆ ಕೇಳಬೇಕು?
ಅಂದರೆ ನೀವು ಹೇಳುವ ವಿಷಯದಲ್ಲಿ, ಕೇಳುವ ವಿಷಯದಲ್ಲಿ ನಾವು ಬಹಳಷ್ಟು ಎಚ್ಚರಿಕೆ ವಹಿಸಬೇಕು.
ಎಚ್ಚರಿಕೆ ಉಳ್ಳವರಾಗಿ. ನಾವು ಊಟ ಮಾಡೋ ವಿಷಯದಲ್ಲಿ ಎಚ್ಚರಿಕೆ ಇಲ್ವಾ? ನೀರು ಕುಡಿಯೋ ವಿಷಯದಲ್ಲಿ ಎಚ್ಚರಿಕೆ ಇಲ್ವಾ? ಉಣ್ಣೋ ತಿನ್ನೋ ವಿಷಯದಲ್ಲಿ, ಧರಿಸೋ ವಿಷಯದಲ್ಲಿ ನಾವು ಚೆನ್ನಾಗಿ ಎಚ್ಚರಿಕೆ ಉಳ್ಳವರಾಗಿದ್ದೇವೆ. ಈ ಡೂಪ್ಲಿಕೇಟ್ ಲೈಫಿಗೆ ನಾವು ಇಷ್ಟು ಸೆಕ್ಯೂರಿಟಿ ಕೊಡ್ತೇವೆ, ಸೇಫ್ಟಿ ಮೆಷರ್ಸ್ ತಗೊಳ್ತೇವೆ. ಆತ್ಮಿಕ ನಿತ್ಯತ್ವಕ್ಕೆ ಹೋಗುವಂಥ ವಿಷಯದಲ್ಲಿ ನಮಗೇನೂ ಬೇಡ ಅಂತ ಹೇಳಿದರೆ, ಪತ್ರಿಕೆಗಳಲ್ಲಿ ಪೌಲನ್ ಪದೇ ಪದೇ ಎಚ್ಚರಿಸುವಂಥದ್ದೇನೋ ನೋಡ್ತೇವೆ. ದುರ್ಬೋಧಕರ ವಿಷಯದಲ್ಲಿ, ಮಾರ್ಗ ತಪ್ಪಿಸುವವರ ವಿಷಯದಲ್ಲಿ, ಸನ್ಮಾರ್ಗದಿಂದ ತಪ್ಪಿಸುವವರ ವಿಷಯದಲ್ಲಿ ಎಷ್ಟು ಎಚ್ಚರಿಕೆ ಆಗಿರಬೇಕು ಅಂತೇಳಿ ತೋಳಗಳಂತ ಹೇಳ್ತಾರೆ. ಅನೇಕ ಇವನ್ನು ಪ್ರಾಣಿಗಳ ವಿಷಯವನ್ನು ಹೇಳ್ಕೊಂಡು ಅದನ್ನು ಅವ್ರನ್ನ ಕಟ್ಟುವಾಗಿ ಖಂಡಿಸೋದನ್ನು ನಾವು ನೋಡ್ತೇವಲ್ಲ.
ಹೌದು,
ಹಾಗಿರುವಾಗ ಈ ವಿಷಯದ ಮೊದಲನೇದಾಗಿ ವಾಕ್ಯಕ್ಕೆ ವಿರುದ್ಧವಾದಂಥ ಸಂಗತಿಗಳಿಗೆ ನಾವು ಸ್ವಲ್ಪ ದೂರ ಆಗಿರಬೇಕು. ಯಾಕಂದರೆ ಅದು ಕೇಳಿ ಕೇಳಿ ಕೊನೆಗೆ ಏನಾಗುತ್ತೆ?
ಪಾಪ
ಲೋಕ ಏನು ಹೇಳುತ್ತೆ, 100 ಸುಳ್ಳು ಹೇಳಿದರೆ ಅದು ಸತ್ಯ ಆಗುತ್ತೆ ಅಂತ. ಬೈಬಲ್ನಲ್ಲಿ 1000 ಸುಳ್ಳು ಹೇಳಿದರೆ ಸತ್ಯ ಆಗಲ್ಲ.
ಹೌದು
ಹಾಗಿರುವಾಗ ವಾಕ್ಯ ವಾಕ್ಯವಾಗಿರುತ್ತೆ. ಎರಡನೇದಾಗಿ ಅವರು ಏನು ಮಾಡಿದ್ರಂದರೆ, ದೇವರ ಬಗ್ಗೆ, ದೇವರ ಪ್ರೀತಿಯ ಬಗ್ಗೆ, ದೇವರ ಮಾತಿನ ಬಗ್ಗೆ ಸಂಶಯ ವ್ಯಕ್ತಪಡಿಸಿದರು. ಅಲ್ಲಿ ಅವರ ಮಾತಿನಿಂದ ಏನಾಗ್ತದೆ, ಸಂಶಯ. ಪಾಸ್ಟ್ ಇಷ್ಟು ತನಕ ಹೇಳಲೇ ಇಲ್ಲಲ್ಲ ನಮಗೆ, ಪಾಸ್ಟ್ ಹೇಳಿಲ್ಲ, ಇವರೆಲ್ಲ ಹೇಳ್ತಾ ಇದ್ದಾರೆ ಬೀದಿ ಬದಿ ತಿಂಡಿ ಚೆನ್ನಾಗಿರುತ್ತೆ, ಆಮೇಲೆ ಆಸ್ಪತ್ರೆಗೆ ಹಣ ಹಾಕಬೇಕಲ್ವಾ, ಕಂಡು ಕಂಡದೆಲ್ಲ ತಿಂದರೆ.
ಹೌದು
ಈಗ ಹೇಳೋದು ಉದಾಹರಣೆಗೆ ನಾನು ಹೇಳೋದು, ಗೋಬಿ ಮಂಚೂರಿ ಕೆಲವರಿಗೆಲ್ಲ ಇಷ್ಟ, ಭಾಳ ಇಷ್ಟ. ಆದರೆ ಅದನ್ನು ಬೆಳೆಯುವಂಥ ರೈತರು ಯಾವತ್ತೂ ತಿನ್ನಲ್ಲ, ಅವ್ರ ದನಕ್ಕೂ ಹಾಕಲ್ಲ. ಯಾಕಂದರೆ ಬರೀ ಪೆಸ್ಟಿಸೈಡ್ಸು ಕೆಮಿಕಲ್ ಹಾಕಿನೇ ಅದು ಬೆಳೆಸ್ಬೇಕು. ಯಾಕಂದರೆ 1-2 ದಿನ ಗ್ಯಾಪ್ ಕೆಟ್ಟರೆ ಹುಳ ಬಂದು ಅದು ಏನು ಮಾಡುತ್ತೆ, ಬೆಳೆಯೋದಕ್ಕೆ ಕೊಡಲ್ಲ. ಅದಕ್ಕಾಗಿ ಹೈ ಇದನ್ನು ಪೆಸ್ಟಿಸೈಡ್ಸನ್ನು ಹಾಕಿನೇ ಅವ್ರು ಬೆಳೆಸೋ ಅನೇಕ ಆಹಾರ ಪದಾರ್ಥಗಳಿದೆ, ಬೆಳೆಗಳಿದೆ, ತರಕಾರಿಗಳಿದೆ, ಕೋಸು ಸಹ ಅಷ್ಟೇ. ಅದನ್ನು ಸಿಂಪಡಿಸ್ತಾನೇ ಇರ್ತಾರೆ. ಅವ್ರು ಹೇಳ್ತಾರೆ ರೈತರಿಗೆ, ನಮ್ಮ ದನಕ್ಕೂ ಹಾಕಲ್ಲ, ಯಾಕಂದರೆ ಅದು ಬದುಕಲ್ಲ. ಇದು ಗೋಬಿ ಮಂಚೂರಿ ತಿಂದು ಮತ್ತೆ ಮಂಚದಲ್ಲೇ ಮಲಗೋದು ಅಷ್ಟೇ. ಅಂಥ ರೀತಿಯ ಪರಿಸ್ಥಿತಿ ಆಗುತ್ತೆ. ಏನಾಗುತ್ತೆ, ಹೆಲ್ತ್ ಇಶ್ಯೂ ಆಗುತ್ತೆ. ಈಗ ಇಲ್ಲಿ ಏನಾಗ್ತಾ ಇದೆ, ದೇವರ ಬಗ್ಗೆ, ವಾಕ್ಯದ ಬಗ್ಗೆ, ದೇವರ ಪ್ರೀತಿಯ ಬಗ್ಗೆ ಡೌಟನ್ನು ಉಂಟು ಮಾಡುವಂಥ ಸನ್ನಿವೇಶ ಬರುತ್ತೆ. ಇವತ್ತು ಪಾಪದ ಬಗ್ಗೆ ಅಂತ ಹೇಳೋದು ನಾವು, ಪಾಪದ ಬಗ್ಗೆ ಬರುವಾಗ ಇದೆಲ್ಲ ಬರುತ್ತೆ.
ಹೌದು
ಅದನ್ನು ನಾವು ಎಚ್ಚೆತ್ಕೊಳ್ಬೇಕಾಗುತ್ತೆ. ಮೂರನೇದಾಗಿ ಅವರು ಏನು ಮಾಡ್ತಾರೆ, ದೇವರು ಯಾವುದನ್ನು ಬೇಡ ಅಂತ ಹೇಳಿದಾರೋ ಅದನ್ನು ಯಾಕೆ ಇವರು ಹೋಗಬೇಕು? ಕೆಲವು ಸಭಾಪಾಲಕರು ಹೇಳ್ತಾರೆ, ಇಂಥ ಮೀಟಿಂಗು, ಇಂಥ ಕೂಟ, ಇಂಥ ಬೋಧನೆ ಹೋಗಬಾರ್ದಂದರೆ ಹೋಗಬಾರ್ದು.
ಹೌದು,
ಯಾಕಂದರೆ ಅದು ಉಪದೇಶ ಸರಿ ಇಲ್ಲದು. ಯಾಕಂದರೆ ನಾನು ಕೆಲವರು ಬ್ಯಾಪ್ಟಿಸಮ್ ತಗೊಂಡ ಮೇಲೆ ನಮ್ಮಲ್ಲಿ ಕೆಲವರು ಈಗಲ್ಲ, ಮೊದಲು ಯಾವುದೋ ಮೀಟಿಂಗ್ ಅಂತ ನಾನು ಓಕೆ ಅಂತ ಬೈಬಲ್ ಸ್ಟಡಿ ಅಂತ ಕಳಿಸಿದೆ. ಅವರು 6 ದಿನ ತನಕ ಚೆನ್ನಾಗಿದ್ದರು. ಮತ್ತೆ ಕೊನೆಗೆ ಏನಾಯಿತು, ಅದು ನೋಡಿದ ದುರ್ಬೋಧನೆ. ಕೊನೆಗೆ ಅವರು ದುರ್ಬೋಧನೆಗೆ ಹೋಗ್ಬಿಟ್ರು. 6ನೇ ದಿನ ಅವರು ಸೀಕ್ರೆಟನ್ನು ಹೇಳ್ತಾರೆ. ಹಾಗೆಲ್ಲ ಹಾಗೆ ಇವತ್ತು ಇದೇ ರೀತಿ ಉಪದೇಶ ಎಲ್ಲ ಹೇಳಿ ಪಾಪದ ತೊಂದರೆ ಇಲ್ಲ, ತಪ್ಪು ಮಾಡಿದ ತೊಂದರೆ ಇಲ್ಲ ಅಂಥೇಳಿ ಇದಾಗೋದು. ಭಾಳ ಎಚ್ಚರಿಕೆ ಆಗಿರಬೇಕು. ಮೇ ಬಿ ನೆಕ್ಸ್ಟ್ ಇದರಲ್ಲಿ ನಾನು ಸೆಷನಲ್ಲಿ ಅದಕ್ಕೆ ಸಂಬಂಧಪಟ್ಟ ವಿಷಯನ ಮುಂದುವರಿಸ್ತೇನೆ.
ಖಂಡಿತ. ಪ್ರೀತಿಯ ವೀಕ್ಷಕರೇ, ನಿಜವಾಗಿ ದೇವಸೇವಕರು ಎಚ್ಚರಿಕೆಯಾಗಿ ಹೇಳ್ತಿದ್ರು, ಎಲ್ಲಿಂದ ಪಾಪ ಬಂತು, ಪಾಪದ ಮೂಲ ಯಾವುದು ಮತ್ತು ಏದೇನ್ ತೋಟದಲ್ಲಿ ಹೇಗೆ ಪಾಪ ಪ್ರವೇಶಿಸಿತು. ಮಾತ್ರವಲ್ಲ, ದೇವಸೇವಕರು ಹೇಳಿದಾಗೆ ನಾವು ದೇವರ ವಾಕ್ಯವು ಅನುಮತಿಸದ ಯಾವುದೇ ವಿಷಯವನ್ನು ನಾವು ಕೇಳಲಿಕ್ಕೆ ಹೋಗಬಾರ್ದು. ಕೇಳೋದ್ರಿಂದಲೇ ಸಂಶಯ ಬಂತು, ಮತ್ತೆ ಮತ್ತೆ ಪಾಪಗಳು ಬರ್ತಾ. ಆದ್ದರಿಂದ ಮೊದಲು ಎಚ್ಚರಿಕೆ ಆಗಿರೋಣ. ನಾವು ಕೇಳುವಂಥ ವಿಷಯ ನಾವು ಇವತ್ತು ತೀರ್ಮಾನ ತೆಕ್ಕೊಳ್ಳೋಣ, ಅಥವಾ ನಾವೊಂದು ಒಂದು ಹೆಜ್ಜೆ ಇಡೋಣ. ನಾನು ದೇವರ ವಾಕ್ಯ ಬೋಧಿಸದ, ದೇವರ ವಾಕ್ಯ ಹೇಳದಂಥ, ಒಪ್ಪದಂಥ ಯಾವುದೇ ವಿಷಯವನ್ನು ನಾನು ಕೇಳುವುದಿಲ್ಲ ಎಂಬುದಾಗಿ ಹೇಳುತ್ತಾ ನಾವು ಇವತ್ತು ಕಾರ್ಯಕ್ರಮವನ್ನು ಮುಗಿಸಲಿಕ್ಕೆ ಬಯಸ್ತೇವೆ. ನಮ್ಮದಲ್ಲಿ aasare ಟಿವಿಯಲ್ಲಿ ಬಂದು ಈ ಒಂದು ಕ್ರಿಸ್ತಿಯ ಉಪದೇಶದ ಅಡಿಯಲ್ಲಿ ಪಾಪದ ವಿಷಯವಾದಂಥ ಅನೇಕ ವಿಷಯಗಳನ್ನು ತಿಳಿಸ್ತಿರುವಂಥ ದೇವಸೇವಕರಿಗೆ aasare TV ಪರದ ವಂದನೆಗಳು ಹೇಳೋಣ. Pastor, praise Lord. ಪ್ರೀತಿಯ ವೀಕ್ಷಕರೇ, ಮುಂದಿನ ಸಂಚಿಕೆಯಲ್ಲಿ ಇದರ ಇನ್ನು ಅನೇಕ ವಿಷಯಗಳನ್ನು ನಾವು ಕಲೀಲಿಕ್ಕಿದ್ದೇವೆ. ನೀವು ನೋಡಿ ಇತರರಿಗೂ ತಿಳಿಸಿರಿ. ಈ ಕಾರ್ಯಕ್ರಮದ ಮೂಲಕವಾಗಿ ಬಿಡುಗಡೆಯನ್ನು ಹೊಂದಿಕೊಳ್ಳ್ರಿ ಎಂಬುದಾಗಿ ಹೇಳುತ್ತಾ ಇವತ್ತಿನ ಕಾರ್ಯಕ್ರಮ ಮುಗಿಸ್ತಾ ಮುಂದಿನ ಸಂಚಿಕೆಯಲ್ಲಿ ಇನ್ನೊಂದು ವಿಷಯದೊಂದಿಗೆ ಬರಲಿಕ್ಕಿದ್ದೇವೆ. ಅಲ್ಲಿವರೆಗೆ ನಿಮ್ಮ ನೆಚ್ಚಿನ aasare ಟಿವಿಯನ್ನು ವೀಕ್ಷಿಸ್ತಾ ಇರಿ. ವಂದನೆಗಳು.